ಪ್ರೀತಿ ಕರುಣೆ ಪ್ರತೀಕ ಕ್ರಿಸ್ಮಸ್ ದಿನಾಚರಣೆ ಮಾಜಿ ಎಂಎಲ್ಸಿ ಎಚ್ಆರ್ ಶ್ರೀನಾಥ್. ಗಂಗಾವತಿ ಭಾರತ ವೈವಿಧ್ಯತೆಯಲ್ಲಿ ಏಕತೆಯನ್ನ ಹೊಂದಿರುವ ರಾಷ್ಟ್ರ. ವಿವಿಧ ಭಾಷೆ, ವಿವಿಧ ಧರ್ಮ, ವಿವಿಧ ಸಂಸ್ಕೃತಿಯನ್ನ ಹೊಂದಿರುವ ದೇಶವಾಗಿದ್ದರೂ ನಾವೆಲ್ಲರೂ ಭಾರತೀಯರು. ಈ ಹಿನ್ನೆಲೆಯಲ್ಲಿ ಡಿಸೆಂಬರ್ ಇಪ್ಪತ್ತೈದರಂದು ಯೇಸು ಕ್ರಿಸ್ತ ಜನ್ಮ ತಾಳಿದ ದಿನವನ್ನು ದೇಶ ಸೇರಿದಂತೆ ವಿಶ್ವದ ನಾನಾ ಭಾಗಗಳಲ್ಲಿ ಕ್ರಿಸ್ಮಸ್ ಡೇ ಆಚರಿಸಲಾಗುತ್ತದೆ. ಇದರ ಮೂಲ ಉದ್ದೇಶ ಶಾಂತಿ ಮತ್ತು ಕರುಣೆಯನ್ನ ಹೊಂದಿದ್ದು ಕಾಣಬಹುದಾಗಿದೆ ಎಂದು ಮಾಜಿ ಎಂಎಲ್ಸಿ ಎಚ್ಆರ್ ಶ್ರೀನಾಥ್ ಹೇಳಿದರು. ಅವರು ವಿಜಯನಗರ ಕಾಲೋನಿಯಲ್ಲಿರುವ ಇಸಿಐ ಚರ್ಚ್ಗೆ ತೆರಳಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿದ ಬಳಿಕ ಶುಭ ಕೋರಿ ಮಾತನಾಡಿದರು. ಶಾಸಕರ ಧರ್ಮಪತ್ನಿ ಶ್ರೀಮತಿ ಅರುಣಾ ಲಕ್ಷ್ಮಿ ಮಾತನಾಡಿ, ಪ್ರತಿಯೊಂದು ಧರ್ಮದ ಸಾರ ಒಂದೇ ಆಗಿದ್ದರೂ ಆಚರಣೆಯಲ್ಲಿ ವೈವಿಧ್ಯತೆಯನ್ನ ಕಾಣಬಹುದು. ಶಾಂತಿದೂತ ಕರುಣಾಮಯಿ ಯೇಸು ಕ್ರಿಸ್ತನ ಸಂದೇಶಗಳು ವಿಶ್ವಕ್ಕೆ ಮಾದರಿಯಾಗಿವೆ. ಅವರ ಅದ್ಭುತ ಪವಾಡಗಳನ್ನು ಗಮನಿಸಿದರೆ ಶಾಂತಿ, ಸೌಹಾರ್ದತೆ ಹಂಚಿ ತಿನ್ನುವ ಭಾವನೆ ಕಾಣಬಹುದಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕ್ರೈಸ್ತ ಸಮಾಜದ ಮುಖಂಡ ಸರ್ವೇಶ್ ವಸ್ತ್ರದ್ ಸೇರಿದಂತೆ ಚರ್ಚ್ ಫಾದರ್ ಕಮಲಾಕರ್ ಹಾಗೂ ಸ್ವಾಮೀನ್ ಸೇರಿದಂತೆ ಸಮಾಜ ಬಾಂಧವರು ಪಾಲ್ಗೊಂಡಿದ್ದರು. ಇದಕ್ಕೂ ಪೂರ್ವದಲ್ಲಿ ಪ್ರಾರ್ಥನೆ, ಬೈಬಲ್ ಸುವಾರ್ತೆ ಪಠಣ, ಸಾಮೂಹಿಕ ಗಾಯನ ಜರುಗಿದವು.
ಹುಟ್ಟಿ ಪೊಂತಿ ಪಿಲಾತನ ಅಧಿಪತಿಯಲ್ಲಿ ಶ್ರಮೆ ಹೊಂದಿ, ಶಿಲುಬೆಗೆ ಜಡಿಯಲ್ಪಟ್ಟು, ಸತ್ತು ಹೂಣಲ್ಪಟ್ಟು, ಪಾತಾಳಕ್ಕೆ ಇಳಿದು ಹೋಗಿ, ಮೂರನೇ ದಿವಸದಲ್ಲಿ ಸತ್ತವರೊಳಗಿಂದ ಎದ್ದು ಪರಲೋಕಕ್ಕೆ ಏರಿ ಹೋಗಿ, ಸರ್ವಶಕ್ತನಾಗಿರುವ ತಂದೆಯಾದ ದೇವರ ಬಲಪಾರ್ಶ್ವದಲ್ಲಿ ಕೂತುಕೊಂಡಿದ್ದಾರೆ. ಈಗ ಅಲ್ಲಿಂದ ಬಂದು ಬದುಕಿರುವವರಿಗೂ ಸತ್ತವರಿಗೂ ನ್ಯಾಯ ತೀರಿಸುವನೆಂದು ನಂಬುತ್ತೇನೆ. ನಾನು ಪರಿಶುದ್ಧಾತ್ಮ ನಂಬುತ್ತೇನೆ. ಒಂದೇ ಪರಿಶುದ್ಧ ಕ್ರೈಸ್ತ ಸಭೆಯು.
ನನ್ನ ಬಾಲ ಸಂದರ್ಭದಲ್ಲಿ ಜೀಸಸ್ ಕ್ರೈಸ್ಟ್ ಬಿಟ್ಟು ನನಗೆ ಬೇರೆ ದೇವರುಗಳೇ ಗೊತ್ತಿರಲಿಲ್ಲ. ಆ ಒಂದು ಸಂಪ್ರದಾಯದಲ್ಲಿ ಒಂದು ಶಾಂತಿ ಸಂದೇಶವನ್ನು ನನ್ನ ಮನಸ್ಸಲ್ಲಿ ಕೊಟ್ಟಿರ್ತಕ್ಕಂಥ ಜೀಸಸ್ ಕ್ರೈಸ್ತನ್ನು ಯಾವತ್ತೂ ನನ್ನ ಮನದಲ್ಲಿ ಅವ್ರನ್ನ ಸ್ಮರಣೆ ಮಾಡ್ತೀನಿ. ಅದರಿಂದ ಇವತ್ತು ನನಗೆ ದೊಡ್ಡ ಆಶೀರ್ವಾದ ಫಾದರ್ಸ್ನಿಂದ ನನಗಾಗಿದೆ. ಅದರಿಂದ ತಮ್ಮೆಲ್ಲರಿಗೂ ಆ, ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ಸಲ್ಲಿಸ್ತಾ, ಈ ದೇಶ ಮುಂದೆ ಎಲ್ಲ ಜಾತಿ ಧರ್ಮ ಆ, ಒಂದು ಒಳಗೆ ಇರ್ತಕ್ಕಂಥ ಘರ್ಷಣೆಗಳು ಏನು ಕಡಿಮೆ ಆಗ್ತಾ ಇದ್ದಾವೆ, ಇದೆಲ್ಲ ಕಡಿಮೆ ಆಗಬೇಕು. ಒಂದು ಒಳ್ಳೆ ಆ, ನಾಯಕರುಗಳು ದೇಶವನ್ನು ಎಲ್ಲ ಧರ್ಮದವ್ರನ್ನ ಎಲ್ಲ ಜಾತಿ ವರ್ಗದವ್ರನ್ನ ತಗೊಂಡು ಹೋಗ್ತಕ್ಕಂಥ ನಾಯಕರುಗಳು ಮುಂದೆ ಭಗವಂತ ಯೇಸು ಕ್ರಿಸ್ತನ ಒಂದು ಕೃಪೆಯಿಂದ ಬರಬೇಕು. ಯಾಕಂದ್ರೆ ಇವತ್ತು ನಮ್ಮ ಭಾರತ ದೇಶಕ್ಕೆ ಎಲ್ಲ ದ- ಧರ್ಮದವ್ರನ್ನ ಜಾತಿಗಳನ್ನ ಒಂದು ಪ್ರೀತಿ ವಿಶ್ವಾಸವನ್ನ ತಗೊಂಡು ಹೋಗ್ತಕ್ಕಂಥ ನಾಯಕರುಗಳು ಬರಬೇಕು. ಅದರಿಂದ ಇವತ್ತು ಜೀಸಸ್ ಕ್ರೈಸ್ಟ್ನ ಪ್ರಾರ್ಥನೆ ಮಾಡೋಣ, ನಮಗೆಲ್ಲರಿಗೂ ಶಕ್ತಿಯನ್ನು ಕೊಡಲಿ. ತಮ್ಮಂಥ ಆ, ಶಾಂತಿ ಪ್ರಿಯರು, ಕ್ರೈಸ್ತರಂದ್ರೆ ಶಾಂತಿ ಪ್ರಿಯರು. ಈ ಇಡೀ ಜಗತ್ತಿಗೆ ಇವತ್ತು ಪ್ರಸಿದ್ಧಿ ಆಗಿರ್ತಕ್ಕಂಥ ಕ್ರೈಸ್ತ ಧರ್ಮ ಇವತ್ತು ನಾವೆಲ್ಲರೂ ಇಡೀ ಭಾರತ ದೇಶ ಎಲ್ಲ ಧರ್ಮದವರು ಇವತ್ತು ಆ ಜೀಸಸ್ ಕ್ರೈಸ್ತನ ಸ್ಮರಿಸಿ ಇವತ್ತು ನಮ್ಮ ಜಗತ್ತಿಗೆ ಶಾಂತಿ ಬರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹಾರೈಸ್ತಾ, ಮತ್ತು ನಮ್ಮ ಇಲ್ಲಿರ್ತಕ್ಕಂಥ ಕ್ರೈಸ್ತ ನನ್ನ ಸಹೋದರರಿಗೆ ನನ್ನ ಕರೆಸಿ ಇವತ್ತು ಭಗವಂತನ ಆ ಜೀಸಸ್ ಕ್ರೈಸ್ತನ ಒಂದು ಆಶೀರ್ವಾದ ನನ್ನ ಮೇಲೆ ಆಗಿದೆ ಇವತ್ತು. ಸ- ಅದರಿಂದ ತಮ್ಮೆಲ್ಲರಿಗೂ ಇನ್ನೊಮ್ಮೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಸಲ್ಲಿಸ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು.
ನಮಸ್ಕಾರ. ಗಂಗಾವತಿಯ ಎಲ್ಲ ನಾಗರಿಕರಿಗೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ಈ ದಿವಸ ನಮ್ಮ ಯೇಸು ಕ್ರಿಸ್ತ ದೇವರು ಹುಟ್ಟಿ ಬಂದಿರತಕ್ಕಂಥ ದಿವಸನ ನಾವು ಆರಾಧನೆ ಮಾಡ್ತಾ ಇದ್ದೇವೆ. ಈ ಒಂದು ಸಂತೋಷದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಸಹ ನಮ್ಮ ಒಂದು ಈ E C I Calvary church ವತಿಯಿಂದ ನಿಮಗೆ ಶುಭಾಶಯಗಳನ್ನು ಹೇಳ್ತಾ ಇದ್ದೇವೆ. ಇದು ಬೆಳಕಿನ ಹಬ್ಬ, ಸಂತೋಷದ ಹಬ್ಬ. ನಾವು ನಾಡಿಗೆಲ್ಲ ಒಂದು ಸಂತೋಷವನ್ನು ಹರಡಿಸುವಂಥದ್ದು. ಇದರ ಮುಖಾಂತರ ನಾವು ಒಂದು ಜಗತ್ತಿಗೆ ಈ ಸಾರುವುದೇನೆಂದರೆ ಶಾಂತಿ ಸಮಾಧಾನ ಎಲ್ಲರಲ್ಲಿ ಇರಲಿ. ಯಾಕಂತಂದ್ರೆ ಎಲ್ಲಿ ನೋಡಿದ್ರಲ್ಲಿಯೂ ಒಂದು ದಂಗೆ, ಒಂದು ನಕ್ಸಲೈಟ್ಸ್ ಆಗಿರ್ಬೋದು, ಟೆರರಿಸ್ಟ್ ಆಗಿರ್ಬೋದು ಅಂತ ಕೆಲಸಗಳು ನಡೀತಾ ಇದ್ದಾವೆ. ದೇವರ ಹೆಸರಿನಲ್ಲಿ ಅವೆಲ್ಲ ಕಡಿಮೆ ಆಗಬೇಕು, ಎಲ್ಲವೂ ನಾಶ ಆಗಬೇಕು. ಯಾಕಂದ್ರೆ ಶಾಂತಿ ಸಮಾಧಾನ, ಒಬ್ರಿಗೊಬ್ರು ನಾವು ಅಣ್ಣ ತಮ್ಮರಾಗಿ, ಅಕ್ಕ ತಂಗಿಯರಾಗಿ ಪ್ರೀತಿ ವಿಶ್ವಾಸದಿಂದ ಒಂದು ಪ್ರೀತಿನ ನಾವು ಹಂಚುವಂಥದ್ದು. ಕ್ರಿಸ್ಮಸ್ ಹಬ್ಬ ಅಂದರೆ ಪ್ರೀತಿ ಹಂಚುವಂಥದ್ದು. ಈ ಒಂದು ಕ್ರಿಸ್ಮಸ್ ಹಬ್ಬಕ್ಕೆ ನಾವೆಲ್ಲರೂ ಜಗತ್ತಿನಲ್ಲಿ ಶಾಂತಿ ನೆಲೆಗೊಳ್ಳಲಿ ಮತ್ತು ಎಲ್ಲ ಯುದ್ಧಗಳು ಏನು ನಡೀತಾ ಇದೆ ಅವನ್ನೆಲ್ಲ ಹೋಗ್ಲಿ. ಅಣ್ಣ ತಮ್ಮರಾಗಿ ಯಾವುದೇ ಜಾತಿ ಭೇದವಿರಲಾರ್ದೆ ಒಬ್ರಿಗೊಬ್ರು ಅಣ್ಣ ತಮ್ಮರಾಗಿ ಅಕ್ಕ ತಂಗಿಯರಾಗಿ ಬಾಳೋಣ ಅನ್ನುತ್ತಾ ಪ್ರತಿಯೊಬ್ಬರಿಗೆ ಮತ್ತೊಮ್ಮೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ಹಾಗೆ ಬರುವಂಥ ಹೊಸ ವರ್ಷ ಸಹ ನಿಮಗೆ ಎಲ್ಲರಿಗೂ ಸುಖ ಶಾಂತಿ ಸಮಾಧಾನ ತರಲಿ ಅಂತ ಹೇಳ್ತಾ, ನಾಡಿನ ನಾಡಿನಲ್ಲಿ ಮಳೆ ಮಳೆ ಬೆಳೆ ಪ್ರತಿಯೊಂದು ಸಹ ಸರಿಯಾದ ರೀತಿಯಿಂದ ಬ- ಬಂದು ಎಲ್ಲರೂ ಸಂತೋಷದಿಂದ ಇರುವ ಹಾಗೆ ಕೃಪೆ ತೋರಿಸ್ಬೇಕಂತ ಆ ಭಗವಂತನಲ್ಲಿ, ಯೇಸು ಕ್ರಿಸ್ತನಲ್ಲಿ ನಾವು ಬೇಡಿಕೊಳ್ತಾ ಇದ್ದೇವೆ. ಮತ್ತೊಮ್ಮೆ ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ನಾವೊಂದು ಈ ಹಾಡು ಮುಖಾಂತರ ನಿಮಗೆ ವಿಶ್ ಮಾಡ್ತೀವಿ. We wish you a Merry Christmas,
Merry Christmas, Merry Christmas.
We wish you a Merry Christmas and a Happy New Year,
And a Happy New Year, and a Happy New Year.
We wish you a Merry Christmas and a Happy New Year.
Merry Merry Christmas.
Happy happy.